ಒಂದು ವರ್ಷದ ಅವಧಿಗೆ ಟೆಂಡರ್ ಕರೆದು ನಿರ್ವಹಿಸಲಾಗುವ ಬೀದಿ ದೀಪ ನಿರ್ವಹಣೆ ಕಾಮಗಾರಿಗೆ ಸಂಬಂಧಿಸಿದಂತೆ ಕೆಲವು ಸದಸ್ಯರ ಅಸಮಾಧಾನದ ನಡುವೆಯೂ ಟೆಂಡರ್ ಅವಧಿಯನ್ನ ಮತ್ತೆ 2 ತಿಂಗಳು ಅವಧಿಗೆ ವಿಸ್ತರಿಸಲು ಭಟ್ಕಳ ಪುರಸಭಾ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಸಭೆಯಲ್ಲಿ ವಿಷಯವನ್ನ ಪ್ರಸ್ತಾಪಿಸಿದ ಕೃಷ್ಣಾನಂದ್ ಪೈ, ಶ್ರೀಕಾಂತ್ ನಾಯ್ಕ್, ಶ್ರೀಪಾದ್ ಕಂಚುಗಾರ ಮತ್ತಿತರರು ಭಟ್ಕಳ ಪುರಸಭಾ ವ್ಯಾಪ್ತಿಯಲ್ಲಿ ಬೀದಿ ದೀಪ ಸೌಕರ್ಯ ಬಹಳ ಹದಗೆಟ್ಟಿದೆ. ಟೈಮರ್ ತಂತ್ರಜ್ಞಾನದ ಬಗ್ಗೆ ಮಾತನಾಡುತ್ತಿದ್ದ ಪುರಸಭೆಯಲ್ಲಿ ಕನಿಷ್ಠ ಒಂದು ಸ್ವಿಚ್ ಹಾಕಲು ಸಾಧ್ಯವಾಗುತ್ತಿಲ್ಲ. ವಿದ್ಯುತ್ ನಿರ್ವಹಣೆ ಕಾಮಗಾರಿಯ ಗುತ್ತಿಗೆ ಪಡೆದಿರುವವರು ಪುರಸಭೆಯ ಯಾವುದೇ ಸದಸ್ಯರ ಮಾತಿಗೂ ಕಿಮ್ಮತ್ತು ನೀಡುತ್ತಿಲ್ಲವೆಂದು ಆಕ್ಷೇಪವನ್ನ ವ್ಯಕ್ತಪಡಿಸಿದರು.
ಬಹಳ ಸಲ ನಿಮ್ಮ ಚಾಂಬರ್ನಲ್ಲಿ ಕರೆದಿದ್ದಾಗ ನಾನು ಒಂದ್ಸಲ ಇದ್ದೆ.
ಏಳು ಮೀಟಿಂಗ್ ಮಾಡಿದ್ರೆ ನಿಮ್ಮೊಟ್ಟಿಗೆ ಏಳು ಮೀಟಿಂಗ್.
ಹೌದು, ನಾವೊಂದು ಲೆಟರ್ ಕೊಟ್ಟಿದ್ದೇವೆ, ಅವ್ರಿಗೆ ಕೊಡಬಾರ್ದು ಅಂತೇಳಿ. ಈ ಪುಣ್ಯಾತ್ಮ ಏನ್ ಮಾಡ್ತಾರೆ ಅಂದ್ರೆ ಬಿಲೋ ಬರ್ತಾರೆ. ನಾವು ಅದ್ರ ಬಗ್ಗೆ ತಕರಾರಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇದೇ ಕ್ವಶನ್ ಅಲ್ಲಿ ಈಗ ಅಲ್ತಾಫ್ ಅವ್ರು ಏನ್ ಹೇಳಿದ್ರು ಅದೇ ಕ್ವಶನ್ ನಮ್ಗೆಲ್ಲ ಹಾಕಿದ್ದಾವೆ. 1,500 ಲೈಟ್ ಇದೆ, 3,000 ಲೈಟ್ ಅಲ್ಲಿ ಫೀಲ್ಡ್ ನಲ್ಲಿ ಇದೆ, ನನಗೆ ಲೆಕ್ಕದಲ್ಲಿ 1,500 ಇದೆ ಅಂತ ಹೇಳಿದೆ. ನಾನು ಅವಾಗ ಅವನಿಗೆ ಅಲ್ಲಿ ಕೂತಾಗ ಹೇಳಿದೆ, ಉಪಾಧ್ಯಕ್ಷರೇ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿದೆ. ಇವರು ಕೆಲಸ ಈಗ ನೀವು ಒಂದು ಮೀನು ತರಲಿಕ್ಕೆ ಹೋಗ್ತೀರಿ, ಮತ್ತು ನೀವು ಆ ಮೀನಿನ ಕ್ವಾಲಿಟಿ ನೋಡ್ಕೊಂಡ್ಮೇಲೆ ರೇಟ್ ಮಾಡ್ಬೇಕು. ಈ ಪುಣ್ಯಾತ್ಮ ಟೆಂಡರ್ ಹಾಕುವ ಕಂಬ ನೋಡ್ಬೇಕಿತ್ತಲ್ಲ, ಅವ್ನ ಕರ್ತವ್ಯ ಅಲ್ಲ ಅದು. ಮೇಂಟೆನೆನ್ಸ್ ಬಂದಾಗ 3,000 ಇದೆ, 4,000 ಅಂತ ಹೇಳಿ ಇದು ಸಮಂಜಸ ನೀವು ಹೇಳಿ ನೋಡು. ಒಂದು ಹೋಲ್ಡರ್ ಇಲ್ಲ 10 ರೂಪಾಯಿ ಗಿರಾಕಿ ಹತ್ರ. ನೀವು ಅದನ್ನು ವಿಚಾರ ಮಾಡಿ. ನಾವು ಇಲ್ಲಿ ಯಾರ್ದು ಇದು ಮಾಡ್ತಾ ಇಲ್ಲ, ನಿಜವಾದ ಮನುಷ್ಯನಿಗೆ ಟೆಂಡರ್ ಕೊಡಿ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೀವು ಅವಿರೋಧವಾಗಿ ಬರ್ತೀವಿ, ನಾವು ಇಲೆಕ್ಷನ್ ಫೇಸ್ ಮಾಡಿ ಬರ್ತೇವೆ. ನಮ್ಮ ಜನ ರೋಡು ಗೀಡು ಏನು ಕೇಳೋದಿಲ್ಲ, ಲೈಟ್ ಎಲ್ಲಾದ್ರೂ ಕೇಳಿದಾಗ ನಮ್ಗೆ ಹಾಕ್ಲಿಕ್ಕೆ ಯೋಗ್ಯತಿಲ್ಲ ಅಂದ್ರೆ ಅವ್ನು ಎಕಡೆ ಹಿಡ್ಕೊತಾನೆ ನಮ್ಗೆ.
ಇದಕ್ಕೆ ಉತ್ತರಿಸಿದ ಅಭಿಯಂತರ ಉಮೇಶ್ ಮಡಿವಾಳ್, ಪುರಸಭಾ ಬೀದಿ ದೀಪ ನಿರ್ವಹಣೆಗೆ ಸಂಬಂಧಿಸಿದಂತೆ ಹೊಸದಾಗಿ ಟೆಂಡರ್ ಕರೆಯಲಾಗಿದ್ದು ಮೂವರು ಬಿಡ್ ಸಲ್ಲಿಸಿದ್ದಾರೆ. ಇವರಲ್ಲಿ ಇಬ್ಬರು ಅನರ್ಹರಾಗಿದ್ದು ಅರ್ಹ ಗುತ್ತಿಗೆದಾರರಿಗೆ ಟೆಂಡರ್ ವಹಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಈ ಬಗ್ಗೆ ಮಾತನಾಡಲು ಎದ್ದು ನಿಂತ ಉಪಾಧ್ಯಕ್ಷ ಕೈಸರ್ ಮೋತೇಶಂ, ಇಲ್ಲಿಯವರೆಗೆ ಬೀದಿ ದೀಪ ನಿರ್ವಹಣೆ ಕಾಮಗಾರಿಯನ್ನ ನಡೆಸಿಕೊಂಡು ಬಂದ ಗುತ್ತಿಗೆದಾರರಿಗೆ ಪುರಸಭೆಯಿಂದ ನಿಗದಿತ ಕಾಲಾವಧಿಯಲ್ಲಿ ಬಿಲ್ ಪಾವತಿಯಾಗಿಲ್ಲ. ಕಳೆದ 4-5 ತಿಂಗಳಿನಿಂದ ಬಿಲ್ ಬಾಕಿ ಇರಿಸಿಕೊಳ್ಳಲಾಗಿದೆ. ಇದರಿಂದ ಗುತ್ತಿಗೆದಾರರಿಗೆ ನಿರ್ವಹಣೆ ಕಷ್ಟವಾಗುತ್ತಿದೆ ಎಂದು ಹೇಳಿಕೊಂಡಿದ್ದಾರೆ. ಇದೇ ಗುತ್ತಿಗೆದಾರರು ಮತ್ತೆ ಹೊಸ ಟೆಂಡರ್ನಲ್ಲಿ ಭಾಗವಹಿಸಿದ್ದು, ಈಗಾಗಲೇ ನಿರ್ವಹಿಸಿದ ಕಾಮಗಾರಿಯ ಒಟ್ಟು ಮೊತ್ತವನ್ನ ಆಧರಿಸಿ ಈಗಿನ ಟೆಂಡರ್ಗೆ ಅನರ್ಹ ಎಂದು ತಿರಸ್ಕರಿಸಲಾಗಿದೆ. ಆದರೆ ಇಲ್ಲಿಯವರೆಗೆ ಮಾಡಿದ ಕಾಮಗಾರಿಯ ಒಟ್ಟು ಬಿಲ್ ಪಾವತಿಸಿದ್ರೆ ಟೆಂಡರ್ ನಿಯಮದಂತೆ ಅವರು ಅರ್ಹತೆಯನ್ನ ಪಡೆದುಕೊಳ್ಳಲಿದ್ದಾರೆ. ಆದರೆ ಬಾಕಿ ಇರುವ ಬಿಲ್ಲನ್ನ ಪಾವತಿಸಿ ಮತ್ತೆ 3 ತಿಂಗಳು ಟೆಂಡರ್ ಅವಧಿಯನ್ನ ಅದೇ ಗುತ್ತಿಗೆದಾರರಿಗೆ ವಿಸ್ತರಿಸಿ ನೀಡಬೇಕು ಎಂದು ಗುತ್ತಿಗೆದಾರ ಪರ ಸಮರ್ಥನೆಗೆ ನಿಂತರು. ಈ ನಡುವೆ ಸದಸ್ಯ ಫಾಸ್ಕಲ್ ಒಂದು ಬಲ್ಬ್ ಅಳವಡಿಸಬೇಕಾಗಿದ್ರೂ ಅಧ್ಯಕ್ಷರನ್ನ ಕೇಳಿ ಎನ್ನುತ್ತಿದ್ದಾರೆ ಎಂದು ಅಸಮಾಧಾನವನ್ನ ಹೊರಹಾಕಿದ್ರು. ಇದಕ್ಕೆ ಕೆಲ ಸದಸ್ಯರು ದನಿಗೂಡಿಸಿದ್ರು. ಸದಸ್ಯರ ಆಕ್ಷೇಪಕ್ಕೆ ಉತ್ತರಿಸಿದ ಅಧ್ಯಕ್ಷ ಫರ್ವೇಜ್ ಕಾಶಿಂಜಿ, ಈ ಹಿಂದೆ ಬೀದಿ ದೀಪ ಟೆಂಡರ್ ಪಡೆದ ಗುತ್ತಿಗೆದಾರರು ಇಂದೇ ಕಾಮಗಾರಿಯ ಬಗ್ಗೆ ಬಿಲ್ ದಾಖಲೆಗಳನ್ನ ಪುರಸಭೆಗೆ ಒದಗಿಸಿದ್ದಾರೆ. ಬಿಲ್ ನೀಡಿದ ಒಂದೆರಡು ಗಂಟೆಗಳಲ್ಲಿ ಪರಿಶೀಲಿಸಿ ಹಣ ಪಾವತಿಸಲು ಸಾಧ್ಯವೇ? ಸಾಲದೆಂಬಂತೆ ಬಲ್ಬ್, ಸ್ವಿಚ್ ಕೇಳಿದ್ರೂ ಅಧ್ಯಕ್ಷರ ಹೆಸರನ್ನ ಹೇಳಿಕೊಂಡು ತಿರುಗುತ್ತಿದ್ದಾರೆ. ಬಲ್ಬ್ ಹಾಕಲು ಅಧ್ಯಕ್ಷರ ಅನುಮತಿ ಏಕೆ? ಇದು ಕೇವಲ ಪುರಸಭೆ ಹಾಗೂ ಅಧ್ಯಕ್ಷರ ಹೆಸರನ್ನು ಹಾಳು ಮಾಡುವ ಕುತಂತ್ರವಾಗಿದೆ. ಇದನ್ನ ಇನ್ನು ಮುಂದೆ ಸಹಿಸಲು ಸಾಧ್ಯವಿಲ್ಲ. ಪುರಸಭಾ ಸದಸ್ಯರ ಸಲಹೆಯಂತೆ ಸದರಿ ಗುತ್ತಿಗೆದಾರರಿಗೆ 2 ತಿಂಗಳ ಅವಧಿಗೆ ವಿಸ್ತರಣೆ ಮಾಡಿಕೊಡಲಾಗುವುದು. ಈ ರಿಯಾಯಿತಿ ಉಳಿದ ಯಾವುದೇ ನಿರ್ವಹಣಾ ಕಾಮಗಾರಿಯ ಟೆಂಡರ್ಗೆ ಅನ್ವಯಿಸುವುದಿಲ್ಲ ಎಂದು ತಿಳಿಸಿದರು.
ಗಣೇಶ್. ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾರು ಈಗ ಮಾಡ್ತಾ ಇದ್ದಾನೆ ಹಿಂದಕ್ಕೆ ಅವ್ನು 30% ಬಿಲೋ ಆಗಿದ್ದಾನೆ, ಡಿಸ್ಕ್ವಾಲಿಫೈ ಆಗಿದ್ದಾರೆ, ಸೊ ಅವ್ರಿಗೆ ಕೊಡಿ, ಒಂದ್ ತಿಂಗಳಿಗೆ ಕೊಡಿ ಅಂತ ಇಂದ ಸಜೆಷನ್ ಬರ್ತಾ ಇದೆ. ನಾನೀಗ ಏನ್ ಒಪಿನಿಯನ್ ಕೊಡ್ತೇನೆ ಅಂತ ಹೇಳಿದ್ರೆ, ರೂಲಿಂಗ್ ಅಲ್ಲ, ಏನಂತ ಹೇಳಿದ್ರೆ ಸೇಮ್ ಕಂಡೀಷನ್ ಮೇಲೆ ಮತ್ತೆ 2 ತಿಂಗಳಿಗೆ ಮುಂದುವರಿಸ್ತೇನೆ, ಟೆಂಡರ್ ಅನ್ನ ಮರುಕರಿತೇನೆ, ಮತ್ತೆ ಅದರೊಳಗೆ ಅಂತ ಏನ್ ದಾಖಲೆ ಇದೆ ಅದು ಕ್ವಾಲಿಫೈ ಆಗ್ತಾನೆ ನೋಡಿ. 2 ತಿಂಗಳ ನಂತರ, 1 ತಿಂಗಳ ಅಥವಾ 2 ತಿಂಗಳ ನಂತರ ನಿಮ್ಗೆ ಇದು ಪ್ರೊಸೆಸ್ ಎಲ್ಲ ಮಾಡಿ ಏನ್ ಬರ್ತದೆ ನಿಮ್ ಗಮನಕ್ಕೆ ತಂದ್ರೆ ಅವಾಗ ಅಪ್ರೂವ್ ಮಾಡೋದು.
ಇದು ತಪ್ಪಾಗ್ತದಲ್ಲ.
2 ತಿಂಗಳಿಗೆ
ಅಲ್ಲ, ಇದು ನೀವು ಬಾಕಿ ಟೆಂಡರ್ದವ್ರಿಗೆ ನೀವು ಇದು ಮಾಡಿದಾಗಲ್ಲ. ಅಂದ್ರೆ ನೀವು ಇನ್ನೊಬ್ಬ ಒಂದು ಟೆಂಡರ್ ಅನುಕೂಲ ಮಾಡೋ ಸಲುವಾಗಿ ಈ ಟೆಂಡರ್ ಅನ್ನ 2 ತಿಂಗಳು ಮುಂದೆ ಹಾಕ್ದಂಗೆ ಆಗ್ಲಿಲ್ಲ.
ಇದು ರದ್ದು ಮಾಡ್ತಾ ಇದ್ದೇವೆ. ನೀವು ಅದಕ್ಕೆ ಸಜೆಷನ್ ಕೇಳ್ತಾ ಇದ್ದೀರಾ. ಇದು ಟೆಂಡರ್ ಪ್ರಕಾರ ದಾಖಲೆ ಉಂಟಾ? ಇಲ್ಲಾಂದ್ರೆ ಹೇಳಿ, ಯಾರು ಕ್ವಾಲಿಫೈ ಹೇಳಿ, ಅದಕ್ಕೆ ಏನ್ ನಿರ್ಣಯ ತಗೊಂಡಿರ್ಬೇಕಾದ್ರೆ.
ಆಮೇಲೆ L2 Prakash Shetty ಅವ್ರದ್ದು ವರ್ಕ್ ಡನ್ ಇದೆ, 1.55% ಬಿಲೋ ಇದೆ.
ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಇಮ್ಶಾದ್, ಪ್ರಭಾರ ಮುಖ್ಯಾಧಿಕಾರಿ ದಯಾನಂದ್ ದೇಸಾಯಿ, ಹಿರಿಯ ಆರೋಗ್ಯಾಧಿಕಾರಿ ಸೋಜಿಯಾ ಸೋಮನ್ ಉಪಸ್ಥಿತರಿದ್ದರು. ಯಲ್ಲಾಪುರ ತಾಲೂಕಿನ ವಿಶ್ವದರ್ಶನ ಪ್ರೌಢಶಾಲೆ ಇಡಗುಂದಿಯಲ್ಲಿ ಸಮೃದ್ಧಿ ಇಕೋ ಕ್ಲಬ್ ಅಡಿಯಲ್ಲಿ ವಿಜ್ಞಾನ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಯಲ್ಲಾಪುರ ಇಡಗುಂದಿ ವಿಶ್ವದರ್ಶನ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕಿ ಶ್ರೀಮತಿ ಲತಾ ಕೆ ಹೆಗಡೆ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ 60 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಹೃದಯ, ಜೀರ್ಣಾಂಗ ವ್ಯೂಹ, ಹೂವಿನ ರಚನೆ, ಮಾನವನ ವಿಸರ್ಜನಾಂಗ ವ್ಯೂಹ, ಸಸ್ಯ ಜೀವಕೋಶ, ಪ್ರಾಣಿ ಜೀವಕೋಶ ಮುಂತಾದವುಗಳನ್ನು ರಂಗೋಲಿಯಲ್ಲಿ ಅರಳಿಸಿದ್ರು. ಈ ಸ್ಪರ್ಧೆಯಲ್ಲಿ ಪ್ರಜ್ಞಾ ಪಟ್ಗಾರ್ ಮತ್ತು ದೀಪಾ ಪಟ್ಗಾರ್ ಪ್ರಥಮ ಸ್ಥಾನವನ್ನ, ಸೌಂದರ್ಯ ಮತ್ತು ಸಿಂಚನ ದ್ವಿತೀಯ ಸ್ಥಾನವನ್ನ ಹಾಗೂ ಸಹನಾ ಹಾಗೂ ಪೃಥ್ವಿ ತೃತೀಯ ಸ್ಥಾನವನ್ನ ಪಡೆದ್ರೆ, ಮಾನಸ, ನಂದಿತಾ, ಗೀತಾ, ಪ್ರಣತಿ ಹಾಗೂ ಕೀರ್ತಿ ಸಮಾಧಾನಕರ ಬಹುಮಾನಗಳನ್ನ ಪಡೆದರು.
ಮುರುಡೇಶ್ವರದ ಕಡಲ ತೀರದಲ್ಲಿ ಸಮುದ್ರ ಪೂಜೆಯನ್ನ ಮೀನುಗಾರ ಸಮುದಾಯದವರು ನೆರವೇರಿಸಿದರು. ಸಾಂಪ್ರದಾಯಿಕ ಮೀನುಗಾರಿಕೆಗೆ ಕಡಲು ಅನುಕೂಲ ಮಾಡಿಕೊಡಲಿ ಎನ್ನುವ ಉದ್ದೇಶದಿಂದ ಪ್ರತಿ ವರ್ಷ ಸಮುದ್ರಕ್ಕೆ ಮೀನುಗಾರರು ಪೂಜೆಯನ್ನ ಸಲ್ಲಿಸುತ್ತಾರೆ. ಸಮುದ್ರ ತೀರದಲ್ಲಿ ಮೀನುಗಾರ ಸಮುದಾಯದಿಂದ ಸಮುದ್ರ ಪೂಜನಾ ಕಾರ್ಯಕ್ರಮ ಪಾರಂಪರಿಕವಾಗಿ ನಡೆದುಕೊಂಡು ಬಂದಿದೆ. ರಾಜ್ಯ ಕರಾವಳಿಯಲ್ಲಿ ಎಲ್ಲೆಡೆಯೂ ಇದು ಕಂಡುಬರುತ್ತದೆ. ಕೆಲವೆಡೆ ವಿಶೇಷ ದಿನಗಳಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ. ಭಟ್ಕಳ ತಾಲೂಕಿನ ಮುರುಡೇಶ್ವರದಲ್ಲಿ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಸಂಘದಿಂದ ಸಮುದ್ರ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮೀನುಗಾರ ಮುಖಂಡರಾದ ಆನಂದ್ ಹರಿಕಾಂತ್, ರಾಜು ಹರಿಕಾಂತ್, ಪುರಂದರ್ ಹರಿಕಾಂತ್, ಸತೀಶ್ ಮಂಜು ಹರಿಕಾಂತ್, ರಾಮಚಂದ್ರ ಹರಿಕಾಂತ್, ರಾಘು ಹರಿಕಾಂತ್, ಗಣಪತಿ ಹರಿಕಾಂತ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ.
ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.